ಉಲೂಹಿಯತ್ನಲ್ಲಿ ಕಡ್ಡಾಯವಾದದ್ದು, ಸುನ್ನತ್ತಾದದ್ದು ಮುಂತಾಗಿ ಬೇರೆ ಬೇರೆ ವಿಭಾಗಗಳು ಇವೆಯೇ ಎನ್ನುವುದಾಗಿದೆ.
ಉಲುಹಿಯಾದಲ್ಲಿ ಕಡ್ಡಾಯವಾದುದು, ಸುನ್ನತ್ತಾದುದು. ಉಲುಹಿಯಾವನ್ನು ಹರಕೆ ಮಾಡಿದರೆ ನಜರ್ ಮಾಡುವುದು, ನೇರ್ಚೆ ಮಾಡುವುದು ಅಂತ ಹೇಳ್ತೇವೆ. ಅಂದರೆ ನಾನು ಉಲುಹಿಯಾ ಕೊಡಲಿಕ್ಕೆ ನಾನು ನೇರ್ಚೆ ಮಾಡಿದ್ದೇನೆ ಅಂತ ಒಬ್ಬ ಹೇಳಿದರೆ, ಹರಕೆ ಮಾಡಿದ್ದೇನೆ, ನಜರ್ ಮಾಡಿದ್ದೇನೆ ಅಂತ ಹೇಳಿದರೆ ಅವನು ಉಲುಹಿಯಾ ಕೊಡುವುದು ಕಡ್ಡಾಯ. ಹಾಗೇನು ಹರಕೆ ಮಾಡಿಲ್ಲ ಅಂತ ಹೇಳಿದರೆ ಅವನಿಗೆ ಉಲುಹಿಯಾ ಕೊಡುವುದು ಸುನ್ನತ್, ಮುಅಕ್ಕದಾಗಿರುವಂತಹ ಸುನ್ನತ್. ಹಾಗೆ ಉಲುಹಿಯಾ ಕಡ್ಡಾಯವಾಗುವುದು ಮತ್ತು ಸುನ್ನತ್ತಾಗುವುದು ಹೀಗೆ ಎರಡು ರೀತಿಯಲ್ಲಿ ಇರ್ತದೆ. ಬೇರೆ ರೀತಿಯಲ್ಲಿ ಒಂದು ಮೃಗವನ್ನು, ಯಾವುದಾದರೂ ಒಂದು ಉಲುಹಿಯ ಮೃಗವನ್ನು ತಂದಿಟ್ಟು ಅದನ್ನು ಅವನು ನಿಗದಿಪಡಿಸಿದರೆ, ಇದನ್ನು ನಾನು ಈ ವರ್ಷ ಉಲುಹಿಯತ್ತು ಕೊಡುತ್ತೇನೆ ಎಂಬ ರೀತಿಯಲ್ಲಿ ಅವನ ವಚನ ಮೂಲಕ ಇದೇ ಮೃಗವನ್ನು ಕೊಡ್ತೇನೆ ಅಂತ ನಿಗದಿಪಡಿಸಿದರೆ ಕೂಡ ಅದನ್ನು ಕೊಡುವುದು ಅವನಿಗೆ ಕಡ್ಡಾಯವಾಗಿ ಬರ್ತದೆ. ಆದರೆ ಇದು ಸುನ್ನತಾದ ಉಲುಹಿಯತ್ ಅಂತ ಹೇಳಿದರೆ ಕಡ್ಡಾಯವಾಗುವುದಿಲ್ಲ, ಸುನ್ನತ್ತಾಗ್ತದೆ. ಹಾಗೇನು ಹೇಳಿದರೆ ಒಂದು ಮೃಗವನ್ನು ನಿಗದಿಪಡಿಸುವುದಾದರೆ ಅದು ಕೂಡ ಅವನಿಗೆ ಕೊಡುವುದು ಕಡ್ಡಾಯವಾಗ್ತದೆ. ಹಾಗೆ ಕಡ್ಡಾಯವಾದುದು ಮತ್ತು ಸುನ್ನತ್ತಾದುದು ಎಂಬ ಎರಡು ರೀತಿಯಲ್ಲಿ ಇದಿದೆ. ಅದು ಎರಡಕ್ಕೂ ಅದರ ಮಾಂಸ ವಿತರಣೆಯಲ್ಲಿ ವಿಧಿಗಳು ವ್ಯತ್ಯಾಸ ಇದೆ. ಕಡ್ಡಾಯವಾದ ಉಲುಹಿಯತಿನಿಂದ ಅವನು ಸ್ವಂತಕ್ಕೆ ಏನನ್ನೂ ತೆಗೆಯುವಂತಿಲ್ಲ, ಅದು ಸಂಪೂರ್ಣವಾಗಿ ಅವನು ಬಡವರಿಗೆ ದಾನವನ್ನಾಗಿ ಕೊಡಬೇಕು. ಸುನ್ನತ್ತಾದ ಉಲುಹಿಯತಿನಿಂದ ಅವನಿಗೆ ಸ್ವಂತಕ್ಕೆ ತೆಗೆಯಬಹುದು, ಅದರಲ್ಲಿ ಸ್ವಲ್ಪ ಭಾಗವನ್ನು ಉಲುಹಿಯ ಸಂದಾಯ ಆಗಲಿಕ್ಕೆ ಸ್ವಲ್ಪ ಭಾಗವನ್ನು ಅವನು ದಾನ ನೀಡುವುದು, ಸದಕ ನೀಡುವುದು ಕಡ್ಡಾಯವಾಗಿರ್ತದೆ.